మేడమ్ హెంగితి నమ్ ఎ స్వీట్ సిక్స్టిమ్మ వయస్సు హార మనస్సు హుచ్చుకోడి హుచ్చు అదు హార వయస్సు మాత మాతి నగూ మరుగే ಿರುವ ಕವನ ನಿನ್ನ ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ ನಗಿಯ ಗಂಡ ಮೋಡಿಯಲ್ಲಿ ನನಗೆ ತನ್ನ ಜೀವ ನಿನ್ನ ತುಂಡ ಹೂನಗೆ ಅಂತ ನನ್ನ ತುಂಡ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ರೊಮ್ಯಾಂಟಿಕ್ ಹಾಡು சூனை மலைக்கிறேன் முந்து முஞ்ஜாமினை ಗರಿಗಳ ನಡುವೆ ಇನ್ನು ಸುಳುತ್ತಿತ್ತು ಸೋತ ಸುರಿತಿತ್ತು ಟೈ ತಿಕ್ಕಿದಾಗೆ ಹಾಡುಗಳು ಸುಟ್ರೆ ಹಾಡುಗಳು ಸುರಿಮಳೆ ಬೇಕು ಅಂದರೆ ಎಲ್ಲು ಹುಡುಕ್ ನಾನು ಎಲ್ಲೋ ಹುಡುಕ್ ಬಿಡ ಎಲ್ಲೋ ಹುಡುಕಿಲ್ಲ ದೇವರ ಕಲ್ಲು ಹಣ್ಣುಗಳ ಗುಡಿಗೊಳಗೆ Peace